ನಿನ್ನ ಗಾಡಿ ಐತಿಲ್ಲ, ನೀ ಕಾರ್ಯಕ್ರಮಕ್ಕೆ ಬರ್ತಿರ್ತಿ, ದಾರ್ಯಾಗ ನೀ ಪಂಚರ್ ಹಾಕಿ.
ಐತಿ. ಬರ್ತೀನಿ. ಹಾ.
ನೀ ನಿಮ್ಮ ಅಪ್ಪಗೆ ಎಟ್ಟು ಉರಿ ಹಾಕೊಂಡು ಹೇಳು ಅಂತ.
ನಾನ್ಯಾಕೆ ಹಾಕಿ ನೋಪ ಯಾಕೆ ಹಾಕಿದ್ದಿ? ಅಯ್ಯೋ ನಮ್ಮಪ್ಪ ಅಂತ ನಂಗೆ ಹಿಂಗೆ ಮಾತಾಡ್ಬೇಡ ಮತ್ತೆ ನೋ ನೀನು.
ಹಾ, ಬರೀ ನಿನ್ ತಿನ್ಸೆ ಬೆಳ್ಸ ನಾನು.
ಹಾ, ಯಾಪಲ್ ಯಾಪಲ್ ತಿನ್ಸ ನೀ.
ಅದ ಯಾಪಲ್ಲ ಅಲ್ಲ ಒಳಗೈತಾಳ ಎಲ್ಲ. ಹಾ, ನೀ ಯಾವಾಗ ನೋಡಿದ್ಯ ಮರ?
ಕಾಕ, ನೀ ಹಂಗ ನೋಡಕ್ ಹೋಗ್ಬೇಡ.
ಕಾಕ.
ಕಾಕ.
ಅವ ಕಾಕ ಅಂದ್ರೆ ನಮ್ಮ ಮಗ ಹಾಕಿನ ಅವ. ನಾನು ನೋಡು ಬರ್ಲಿ ಒಂದ್ಸರಿ ಜೋರು. ಯವ್ ನೀವೇಡು ಚಂದ ಕುಂತೀರಿ ಅವು ಹೊಸರು ಹಿಂಗೆ ಹಿಡ್ಕೊಂಡ.
Thank you.
ಕೊರೋನಾ ಮುಗಿದ ಎರಡು ವರ್ಷ ಆಗೈತಿ ಬಿಡ್ರಿ ಅದನ್ನ. ಹಾ, ಎಲ್ಲಿ ಕುಂತಿರದ್ರ ಗೊತ್ತ ನಿಂಗೆ? ನಿಮಗೆ ಗೊತ್ತಿದ್ದಿದ್ದು ಐತಿ.
ಹೌದು. ಏ ತಂಡ ಐತೈತೆ ಹೇಳ ಪಾಪ.
ಏನ?
ತಂಡ ಐತೈತೆ.
ಯಾರಿಗೆ ನಿನಗನ?
ಅಲ್ಲ, ನಮಗೆ ಎಲ್ರಿಗೂ ಅಂತ ಹೇಳತ್ತೀನಿ ನಾನು.
ಇಲ್ಲಿ ಬಾ ಇಲ್ಲಿ, ನಾ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡುವ.
ಹ್ಮ್ ಹೇಳು. ಹಾ ಹೇಳು.
ಹಾ ಹೇಳ್ರಿ, ಒಡ್ ನೋಡಿ ಸರಿ, ಒದ್ರಿ ಕೈ ಬಿಡಬೇಡ್ರಿ.
ಹ್ಮ್.
ಹಾ ತೂರ್ಯಾಡ್ರಿ, ಇತ್ತಾಗಿದ್ದ ಅತ್ತಾಗ ಅತ್ತಾಗಿದ್ದ ಇತ್ತಾಗ
ಏನ?
ತೊಗೊಂಡೋಗ ಏನ?
ಯಾಕ?
ಹಾ,
ಯಾಕ?
ಮೊನ್ನೆ ಕಾರ್ ತೊಗೊಂದಿಲ್ಲ, ಎಟ್ ಕೊಟ್ಟಿ?
ಬಾರ ಹೇಳ್ತೇನೆ ಇಲ್ಲಿ.
ಹಾ, ಅಟ ಅಂದ್ರ ನೀವು ಹುಡುಗರು ಮೋಸಗಾರದಿರಿ, ನಿಯತ್ತಿಲ್ಲ ಅಂತಿರಲ್ಲ, ಅದಕ್ಕೆ ಕಾರಿಗೆ ಎಟ್ಟು ಕೊಟ್ಟಿ?
ಹತ್ತು ಲಕ್ಷ ಕೊಟ್ಟೀನಿ. ಅಷ್ಟೇ ಕೊಟ್ಟೀನಿ. ಹಾ. ಹತ್ತು ಲಕ್ಷ ಕೊಟ್ಟಿನಿ.
ಗಾಡಿ ನೀನು ಓಡಿಸ್ತೆ, ಬೇರೆದವ್ರು ಓಡಿಸ್ತಾರೆ?
ಏ ನನಗೆ ಹೊಡೆಯಕ್ ಬರಂಗಿಲ್ಲ, ಬೇರೆದವ್ರು.
ನೋಡು, ವಿಚಾರ ಮಾಡು. ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕೊಂಡು ತಾ ತಾ ಕಾರ್ ತೊಂದ್ರು ಓಡ್ಸಾವ ಇನ್ನೊಬ್ಬ ಹೋದ ನನ್ನ ವಿಚಾರ ಮಾಡ್ರಿ ನೀವು.
ಏ ಮತ್ತೆ ಡ್ರೈವಿಂಗ್ ಕಲ್ತಿಲ್ರಿ, ಕಲಿಯೋವರೆಗೂ ಮತ್ತೆ ಬೈಯೋದಿರ್ತಲ್ಲ.
ಅದಕ್ಕ ಹೇಳೋದು, ಜೀವನದಾಗ ನೀ ಯಾರು ನಂಬ್ತಿಲ್ಲ ಗೊತ್ತಿಲ್ಲ, ಡ್ರೈವರ್ಗಳು ನಂಬ ಅನ್ನೋದು ಇದಕ್ಕ.
ಏನಂತ? ಹೌದ್ರಿ, ಡ್ರೈವರ್ಸ್ ಅಂದ್ರೆ ನಮಗೂ ಅವ್ರ ಮೇಲೆ ಗೌರವ ಐತಿ.
ಹೋಗ್ಲಿ ಬಿಡ. ಕಾರಿಗೆ ಎಷ್ಟು ಕೊಟ್ಟಿ?
ಹತ್ತು ಲಕ್ಷ ಕೊಟ್ಟಿನಿ.
ಹತ್ತು ಲಕ್ಷ. ಗಾಲಿ ಎಷ್ಟದವು?
ನಾಲ್ಕದವ, ಐದದವ ಅಣ್ಣ.
ಎಷ್ಟದವು ನಿನ್ನ ಗಾಲಿ? ನಾಲ್ಕು ಗಾಲಿ. Okay done. Extra ಏನ್ ಕೊಟ್ರಿ ಈಗೀಗ? ಎದಕ್ ಕೊಟ್ರ ಅದನ್ನ? ಆ ಕೇಳ್ತಾ ತಡ್ರಿ.
ಸ್ಟೆಪ್ನಿ ಕೊಟ್ಟಾರ.
ಯಾ-
ಕೊಟ್ಟಾರ ಅಂತ ಹೇಳತ್ತಾರ ಅಂತ ಹೇಳತ್ತೀನಿ ನಾನು.
ಎದಕ್ ಕೊಟ್ರ?
ಎದಕ್ ಕೊಟ್ಟಾರ ನೀ ಹೇಳತ್ತನ್ನ, ನೀ ಹೇಳತ್ತಿ.
ನಿನ್ನ ಗಾಡಿ ಐತಿಲ್ಲ, ನೀ ಕಾರ್ಯಕ್ರಮಕ್ಕೆ ಬರ್ತಿರ್ತಿ, ದಾರ್ಯಾಗ ನೀ ಪಂಚರ್ ಹಾಕಿ.
ಐತಿ. ಬರ್ತೀನಿ. ಹಾ.
ನೀ ನಿಮ್ಮ ಅಪ್ಪಗೆ ಎಟ್ಟು ಉರಿ ಹಾಕೊಂಡು ಹೇಳು ಅಂತ.
ನಾನ್ಯಾಕೆ ಹಾಕಿ ನೋಪ ಯಾಕೆ ಹಾಕಿದ್ದಿ? ಅಯ್ಯೋ ನಮ್ಮಪ್ಪ ಅಂತ ನಂಗೆ ಹಿಂಗೆ ಮಾತಾಡ್ಬೇಡ ಮತ್ತೆ ನೋ ನೀನು.
ಹಾ, ಬರೀ ನಿನ್ ತಿನ್ಸೆ ಬೆಳ್ಸ ನಾನು.
ಹಾ, ಯಾಪಲ್ ಯಾಪಲ್ ತಿನ್ಸ ನೀ.
ಅದ ಯಾಪಲ್ಲ
ಯಾಪಲ್ ತಿನ್ಸಿ ಬೆಳ್ಸ್ಯಾನ.
ಇರ್ಲಿ ಬಿಡ. ಕಾರಿಗೆ ಸ್ಟೆಪ್ನಿ ಕೊಟ್ರ ಎದಕ್ಕೆ ಹೇಳ?
ಎದಕ್ಕ?
ಎಲ್ಲರ ಗಾಡಿ ಪಂಚರ್ ಆದ್ರ ಸ್ಟೆಪ್ನಿ ಹಾಕೊಂಡು ಊರ್ ಮುಟ್ಲಿ ಅಂತ ಕೊಟ್ರಣ. ವಿಚಾರ ಮಾಡ್ರಿ, ನೀ ತಗೊಂಡು ಹತ್ತು ಲಕ್ಷ ರೂಪಾಯಿ ಕೊಟ್ಟ ಕಾರಿನ ಗಾಲಿ ಮ್ಯಾಗ ನಂಬಿಕೆ ಇಲ್ಲ, ಡಿಕ್ಕಿಯಾಗಿ ನಿನ್ ಸ್ಟೆಪ್ನಿ ಇಟ್ಟು ಕಳ್ಸ್ಯಾರ ಅಂದ್ರ ಮ್ಯಾಗ ಜೀವನ ಪರ್ಯಂತ ನಾನು ಒಬ್ಬನು ಕೂಡ ನೀ ನಿಯತ್ತ ಲವ್ ಮಾಡಿರ್ತೀನಿ ನನ್ನ ಗ್ಯಾರಂಟಿ ಏನೈತನ?
ಹಾ ಹಾ. ಗಾಡ್. ಹಾ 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 ಹಾ. ಹಾ ಅದಕ್ಕೆ
ಅದಕ್ಕ ನಾವು ಅಲ್ಲೆಲ್ಲೆಲ್ಲೆಲ್ಲ ಸ್ಟೆಪ್ನಿ ಇಟ್ಟಿವಿ.
ಅಲ್ರಿ, ಗಾಡಿ ನೆಟ್ಟಗೆ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲ ಅನ್ನ, ಅದು ಪಂಚರು ಆಗಂಗಿಲ್ಲ.
ಹಾ ಹಾ ಅಪ್ಪಿ ಎಟ್ಟು ಓಡಿಸ್ತೀವ ಗಾಲಿ ಸಾವ್ದಾವು.
ಹೌದು, ಮತ್ತೆ ಎದಕ್ಕೆ ಅದು ಸರ್ವಿಸ್ ಬಿಡ್ಬೇಕು ತಿಂಗಳ ತಿಂಗಳ.
ಅದ್ರಾಗ ಈ ಇಂಡಿ ರೋಡಿಗೆ ಬಂದೆ ಅಂದ್ರೆ ಎಲ್ಲ ಗಾಲಿ ಢಮ್ಮ ಅಂತಾವು.
ಯಾಕೆ? ಏ ಇಲ್ಲ, ಚಲೋ ಮಾಡ್ಯಾರ ರೋಡ್, ಚಲೋ ಮಾಡ್ಯಾರ. ಮಾಡಿರಿಲ್ರಿ?
ಹಾ
ಇಲ್ಲ ಹ್ಞೂ ಅಂತನ್ರಿ.
ಇಲ್ಲಿ ಯಾಕೆ ರೋಡ್ ಚಲೋ ಮಾಡಿಲ್ಲ ಹೇಳ? ಏ ಬಾಯ್ಲಿ ನಾ ಉದಾಹರಣೆ ಹೇಳ್ತೀನಿ ಬಾಯ್ಲಿ.
ಹ್ಮ್
ಇಲ್ಲಿ ಜಗಳ ಹತ್ತಿದ್ರ ಲಘು ಓಡ್ ಹೋಗಕ್ ಬಂದಿರಬಾರ್ದು. ಮೊದಲ ತಿಂಡಿ ಮಂದಿ ಐತಿ, ಕಟದ ಕಳ್ಸೋರ್ ಇಲ್ಲಿ, ಅದಕ್ಕ ರೋಡ್ ಹಂಗಿಟ್ರ ಅವ್ರನ್ನ.
ಹೌದಾ?
ಹಾ ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರು ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ಅಣ್ಣ.
ಹ್ಮ್ ಏನಂತ?
ಇದು ಎಟ್ ಕೊಟ್ಟಿ ಫೋನಿಗೆ?
ಏ ಇಲ್ಲಿ ಬಿಡಪ್ಪ, ನಿನ್ನಷ್ಟೇನು ಕೊಟ್ಟಿಲ್ಲ ಐಫೋನ್ ಎಂದು.
ಅಪ್ಪಿ ನಾ ಅಯ್ಯೋ ನಂದು ಐಫೋನ್ ತುಡುಗ್ ಮಾಡಿದ್ರೆ
ಚಲೋ, ನೀ ನಿಯತ್ತಾಗಿ ದುಡ್ಡು ತಗೊಂಡಿದ್ರೆ ಇರ್ತಿತ್ತದು.
ಹಂಗಾಗಿಲ್ಲ ಅಪ್ಪಿ, ಅದ ಹಂಗಾಗಿಲ್ಲದ.
ಏಸ್ ಮನೆ ಮುರ್ದು ತಗೊಂಡು ಯಾರಿಗ್ ಗೊತ್ತು.
ನಮ್ಮ ಹುಡುಗಿ ಫೋನ್ ಹಚ್ಚಿಲ್ಲ
ಹಂಗಾಗಿ ಸಮ ಸಮಾಧಾನ ಮಾಡ್ಕೊ.
ಏನ್ ನೋಡ್ತಾಳೆ ಅಕ್ಕ ಅಂದ್ರೆ ಇತಲ್ಲ ನೀ ಯಾಕೆ ಕಟ್ ನೋಡ್ತಿ? ನಿನಗ ಮುಗ್ದಿನ ಬೇಕಾರ ಇವ್ರ ಮೂರು ಮಂದಿನ ಒಂದ್ ರೂಮ್ನಾಗ ಕದ ಹಾಕ್ತೀನಿ.
ಏಯ್ ಏ ಏನ್ ಮಾತಾಡ್ತಿ?
ಅಯ್ಯ ಏ ಅಲ್ಲಿ ಊಟಕ್ಕಿಟ್ರ ಕಮಿಟಿರು ಊಟ ಮಾಡ್ರಿ ಅಂತ ಅಂತೀನಿ ತಡ್ರಿ ಅಣ್ಣ.
ಊಟ ಬಾಗಿಲು ತಕೊಂಡ್ ಮಾಡೋದು ಕದ ಯಾಕೆ ಕಳಿಸ್ತಿ ಮತ್ತೆ?
ಆ ಅಂದ್ರೆ ನೀವು ಒಳಗೆ ಹೋಗಿ ಸಪ್ಪಳ ಆಗಕತ್ರ ರೊಟ್ಟಿ ಕಟ್ಟದ ರೊಟ್ಟಿ ಇರ್ತಾವ ಅಲ್ಲಿ, ಸಪ್ಪಳ ಹಾಕಿರ್ತಾವ.
ಕದ ಯಾಕೆ ಹಾಕ್ತಿ? ಏನೇ ಇಲ್ಲ, ಬಿಸಿ ರೊಟ್ಟಿನೇ ಮಾಡಿಟ್ಟಾರ ಅವ್ರ ಕಮಿಟಿ ಅವರು.
ಇದು ಮೇ ಬಿ ಒಂದ್ ಲಕ್ಷ ಮೂವತ್ ಸಾವಿರ ಅಲ್ಲ ಮನೆ ಕೊಟ್ಟಿದ್ನಿ.
ಹಾ ಹೌದು.
ವಿಚಾರ ಮಾಡ್ರಿ, ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಸ್ಯಾಮ್ಸಂಗ್ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ. ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಸ್ಯಾಮ್ಸಂಗ್ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಅದ ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಸ್ಯಾಮ್ಸಂಗ್ ಫೋನ್ ನಿಮ್ಮಂತ ಹುಡುಗಿಯಾರ ಕೈ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ನಲವತ್ತು ಹುಡುಗರ ಜೀವನ ಉದ್ಧಾರ ಆಕೈತಂತ ನಾ ಹೇಳ್ತೀನಿ.
ನೀವು ಉದ್ಧಾರ ಮಾಡಿದ್ರೆ ಉತ್ತರ ಕರ್ನಾಟಕದ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹುಡುಗಿರಷ್ಟೇ ಮೋಸ ಮಾಡಂಗಿಲ್ಲ, ಹುಡುಗರು ಮೋಸ ಮಾಡ್ತಾರಂತ ನಿಮ್ಗೂ ಗೊತ್ತಿರ್ಲಿ. ಒಂದ್ ಹಾ
ಅಪ್ಪಿ ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದಾಗ ಗೋಲ್ ಗುಮ್ಮಟ ಕಟ್ಟಿವಿ, ನೀವೇನ್ ಕಟ್ಟಿರಿ?
ನಾವು ಮನಸ್ನಾಗ ಒಂದು ಗುಡಿ ಕಟ್ಟಿವಿ.
ಆ?
ಹಾ ಪಪ್ಪ ಪಪ್ಪ ಬಾ ಪಪ್ಪ
ಅಪ್ಪಾಜಿ ಏ ಮಾಮ ಪಾಪ ಪಾಪ ಮಾಮ ನೀ ನಾವು ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದಾಗ ಗೋಲ್ ಗುಮ್ಮಟ ಕಟ್ಟಿವಿ.
ಹುಡುಗಿಗೋಸ್ಕರ ಏನ್ ಕಟ್ಟಿಯಪ್ಪ? ಆಹಾ, ಗೋಳು ಗುಮ್ಮಟ ಕಟ್ಟಿ ಅಲ್ಲ, ಆಗ್ರಾದಾಗ ರಾಮ ಮಂದಿರ ಕಟ್ಟಿ, ಅಲ್ಲಿ ತಾಜ್ ಮಹಲ್ ಕಟ್ಟಿ, ಬಿಜಾಪುರದಾಗ ಗೋಳು ಗುಮ್ಮಟ ಕಟ್ಟಿ.
ಹಾ ಅಯ್ಯ ಕುಂದ್ರ ತಂಡಿ ಬಾಳ.
ಮಗನ ಮೊದಲ ಕರೆಂಟ್ ಬಿಲ್ ಕಟ್ಟು, ವಾದ್ಯ ವೈರ್ ಕಟ್ ಮಾಡಿ ಹೋಗಿದ್ರು.
ಅಯ್ಯ ಮಾಮ ಪ್ರೀತಿಗೆ
ಫ್ರೀ ಅದು ನನ್ನ ಮಗಳಿಗೆ ಐತದ, ನಿನಗಲ್ಲ.
ಹಾ
ಫ್ರೀ ನನ್ನ ಮಗಳಿಗೆ ಐತಿ, ನಿನಗಲ್ಲ.
ಅಂದ್ರೆ ನೀವು ಬೆಳತನ ಲೈಟ್ ಹಚ್ಕೊಂಡ್ ಮಕ್ಕೊಂತೀರನ?
ಹೆಂಗ್ ಮತ್ತೆ ಸ್ಟ್ರಾಂಗ್ ಗುರು.
ಅಪ್ಪಿ ನೀ ಎಷ್ಟು ಸ್ಟ್ರಾಂಗ್ ಇದ್ರು ಫ್ರೀ ಮಾಡಿದಾರ ಗಣಮಕ್ಳು, ಬಸ್ ಓಡಿಸೋರ್ ಗಣಮಕ್ಳು ಅನ್ನೋದು ನೆನಪಿರ್ಲಿ.
ಅದ್ರಲ್ಲಿ ನಾವಾಗಿ ಹೆಣ್ಮಕ್ಳು ಕುಂತ್ರನೆ ಬಸ್ ಓಡಿಸ್ತೀರಿ ನೀವು, ಇಲ್ಲಂದ್ರೆ ನೀವಿಲ್ಲ.
ಅಪ್ಪಿ ನಮ್ಮ ಗಣಮಗ ಏ ಮಾಮ ನೀ ಗಂಡ್ಮಗ ಹೌದಿಲ್ಲ, ಮಾಮ ನೀ ಗಂಡ್ಮಗ ಹೌದಿಲ್ಲ,
ಓ ಪಪ್ಪ ಪಪ್ಪ ಈ ಕಡೆ ಬಾ ನೀನು.
ನನ್ನಡು ಕರಿ ಹಂಗ
ಏ ನೀನೇ ನನ್ನ ಪಪ್ಪನ?
ಅಲ್ಲ. ಅದಕ್ಕೆ ಹೇಳುದು ಯಾರನ್ನು ಬೇಕಾದ್ರೆ ನಂಬ್ರಿ ಅಣ್ಣ.
ಹಾ
ಅಲ್ಲ ನಗತಾಳ ನಗತಾಳ ಕಾಳಿ ನಾವು ನಿಂಗ ನಕ್ಕ ನಕ್ಕ ಹುಡುಗರ ಜೀವನ ಹಾಳು ಮಾಡಿ ಇಟ್ಟಾರ ಅವ್ರು.
ಏ ಹಿಂಗ್ ನಕ್ಕಿದ್ದಕ್ಕೆ ಚಂದ ಅದಿರಿ ನೀವು. ಮತ್ತೆ ಅದೇನಂತಾರಲ್ಲ ಹಂಗ ಮಾತಾಡ.
ಅದಕ್ಕೆ ಹೇಳ್ತೇನೆ ನಮ್ಮ ಹುಡುಗರಿಗಣ, ನಾವು ಮನಸ್ಸು ಮಾಡಿದ್ರೆ ನಾವು ಇಂಥವು ಹತ್ತು ತಗೊಂಬಂದು ಮನ್ಯಾಗ ಇಟ್ಟು ಸಾಕಷ್ಟು ಕೆಪಾಸಿಟಿ ಭಗವಂತ ನಮಗ್ ಕೊಟ್ಟಾನ.
ಏನಂತ? ಅದೇ ನಾಯಿ ಮಾಡಿ ಆಕಳ ಮಾಡಿ ಸಾಕಾಕ.
ಯಾರಿಗ್ ಗೊತ್ತು ಮನೆ.
ಏ ನೀನು ಕೊಡಿ
ಆದ್ರ ಇವ್ರ ಸಂಬಂಧ ಪ್ರೀತಿ ಪ್ರೇಮ ಪ್ರಣಯ ಅಂತ ಮೂರು ದಿನದ ಪ್ರೀತಿಗೋಸ್ಕರ ಇವರಿಂದ ಬೆನ್ನತ್ತಿ ಹಡದ ತಂದೆ ತಾಯಿ ಕಣ್ಣ ನೀರ್ ಹಾಕುವಂತ ಕೆಲಸ ನೀವು ಮಾಡಕ್ ಹೋಗ್ಬೇಡ್ರಿ. ಅಯ್ಯ ಉಡಿಯಕ್ಕೆ ಹಾಕ್ತಾರೆ ಏನ ಮಾಮನ ಅಳಸಲ್ಪ
ಉಡಿಯಕ್ಕಿ ಆಗತಾರ.
ನಿನ್ನ ಊರ್ ಬಿಟ್ಟ ಅಟ್ಟತಾರ.
ಏ ಹೆಂಗ್ ಮಾತಾಡ್ತಿ ಮೈಲಾರಿ ನೀನ್? ಸ್ವಲ್ಪ ಹೆಣ್ಮಕ್ಳ ಮೇಲೆ ಕನಿಕರ ಇರ್ಲಿ.
ಅಪ್ಪಟ ಕನ್ನಡ ಪ್ರೇಮಿನ, ಕನ್ನಡ ಬಾಳ್ ಮಾತಾಡ್ತೀನಿ.
ಹಾ
ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳಿರಿ. ಯಾದಿ ಮ್ಯಾಗ ಶಾದಿ
ತುಡುಗಿಲ್ಲ ಮಾಡಿಲ್ಲ ಮದ್ವಿ ಎಲ್ಲಿ?
ಮಾಡ್ಯಾರ, ಹಗಲಿನ ಮಾಡ್ಯಾರ. Thank you. ಕೇಳಿ ಅಪೇಕ್ಷೆ ಮೇರೆಗೆ ಒಂದು ಗೀತೆನ.
ಮತ್ ನೀನು ರಾತ್ರಿ ಯಾಕೆ ಆಡಾಕತ್ತಿ? ಅಗ್ಲಿ ಮಾಡಿದ್ರಿ ಇಲ್ಲಿ.
ನಮಗ್ ದುಃಖ ಯಾವಾಗ ಹೆಚ್ಚಾಗತ್ತ ಅವಾಗ ಹಾಡ್ತೀವಿ ನಾವು. ಅದಲ್ಲ ನೋಡ್ರಿ.
ಒಟ್ಟ ನೀನು ಯಾವಾಗ.